ನೋಡಿದ್ರ ಎಲ್ಲರಿಗೂ ಒಂದು ಜೋಕರ್ ತೆಕ್ಕೊಟ್ಟಲ್ಲ.
ಓ ಹೌದು, ರಾಮದೇನ್ ಜೋಕರ್ ಎಷ್ಟು ಎಷ್ಟು ಬೇಕಾದ್ರೂ ತೆಕ್ಕೊಡ್ತಿದ್ದ.
ಹಾಂ, ನಿಂಗೆ ಬಾಕಿ ಅವೆಲ್ಲ ಡ್ರಾಪ್ ಹಾಕಿಗಿದೆ, ಹಂಗೆ ನೀ ಯಾಕೆ ಅವಶ್ಯಕತೆ ಇಲ್ಲ.
ಹೌದು
ಎಲ್ಲರೂ ಒಂದು ಕೊಟ್ಟನಲ್ಲ, ಈಗ ನಿಮ್ಗೆ ಎಷ್ಟು ಜನ ಆಗ್ತಾ ಇದ್ರಲ್ಲ, ಮೂರು ಮೂರು ಆರು ಎಂಟು ಜನ ಒಂದೊಂದು ಜೋಕರ್ ತೆಕ್ಕೊಡ್ತಲ್ಲ, ಮಾಡಿ ಕೌಂಚಿ ಹೇಗೆ ಹೇಳಿ ಸಾಕು ಅಂದು ಬದಿಗಿಟ್ಟಿ.
ಹೌದು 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 ಹೌದು.
ಅಷ್ಟೊತ್ತಿಗೆ ಮತ್ತೊಬ್ಬ ಅಂತಂದ, ನನಗೆ ಜಗ್ಗವ ಬಿಡವೋ ಈ ಪಟ್ಟು ಇಟ್ಕೊಂಡಾಗ ಈ ಬಿದ್ದೆಲ್ಲ ಹೆಕ್ಕವೆ, ಜಗ್ಗರಿ ಅಂತ ಬತ್ತು ಸಿಕ್ ಜೋಕರ್ ಬರ್ತಾ ಇಲ್ವಲ್ಲ, ಸೀರಲ್ ಆಗ್ತಾ ಇಲ್ವಲ್ಲ, ಅನುಮಾನ ಹೊರ್ತು ನೀ ಪಟ್ಟಿಗೆ ಇದ್ದಂತೆ ಅದು ಮ್ಯಾಲಿನ ಎಲ್ಲ ಯಾವ್ದೋ ನಿನ್ ಕೈಲಿ ಹೇಳೋ ಬರ್ತಾ ಹೇಳ ನೋಡೋಣ ಅಂತಂದ, ಚಾಲೆಂಜ್ ಮಾಡ್ದ. ಹೌದಾ, ನೋಡೋಣ, ಪ್ರಯತ್ನ ಮಾಡ್ತೀನಿ ನೋಡೋಣ. ನಿಂಗೆಲ್ಲ ದೊಡ್ಡ ದೊಡ್ಡ ಬಲ್ಲದು ಮಾರ್ಯ, ನಿಂಗಳ ಮುಂದೆಲ್ಲ ಏನು ಕೈ ಚಳಕೆ ನಡೀತಿಲ್ಲ, ಆದರೂ ನಿಂಗೆ ಹೇಳಿದ್ದು ಹೇಳಿ ಒಂದು ಪ್ರಯತ್ನ ಮಾಡ್ತೀನಿ ಯಾಕೆ ಅಂತೇಳಂದು. ಆಯಿತು, ಯಾಕೆ ಈ ಪಟ್ಟು ಬೇಡ ಮಾರ್ರೆ, ಎಷ್ಟು ಜೋಕರ್ ಇದ್ದು ಕಡೆಗೆ ಮತ್ತೆ ಜೋಕರ್ ತೆಕ್ಕೊಡ್ತಾ ಅದನ್ನ ತೆಕ್ಕೊಡ್ತಾ ಹೇಳ್ತಾ, ಈ ಪಟ್ಟು ಬದಿಗಿಡ್ತಿ, ಬೇರೆ ಯಾವ್ದಾದ್ರು ಒಂದು ಪಟ್ಟು ಕೊಡ್ರ ಯಾಕಂತೇಳಿ ಅಂದು ಬೇರೆ ಒಂದು ಪಟ್ಟು.
ಯಾವ್ದು ಕೊಡಕ್ಕಂತ ಕೊಡ್ತಿ.
ಹಾಂ ಹಾಂ ಆಯ್ತು, ಒಂದು ಬೇರೆ ಪಟ್ಟು ಕೊಟ್ಟ, ಬೇರೆ ಪಟ್ಟು ತಗೊಂಡೆ.
ಎಲ್ಲದು ಕರೆಕ್ಟ್ ಬೇರೆ ಬೇರೆ ಜಾತಿಯೇ ಇದ್ದಲ್ಲ.
ಹಾಂ, ಇದೆ ಎಲ್ಲ ಇದ್ದು, ಹಾಂ ಎಲ್ಲ ಪಟ್ಟು ಇದ್ದು, ಎಲ್ಲ ಎಲ್ಲ ಇದ್ದು.
ಹಾಂ, ಅಷ್ಟೊಂದು ಇದ್ದು.
ಇದು ಆರು ಬಿಟ್ಟು ಪಟ್ಟದು. ಹಾಂ, ಆವಾಗ ಹಂಗಾರೆ ಇದರಲ್ಲಿ ಇಸ್ಪೀಟಲ್ಲಿ ಬರ್ತೀರಿ ಎಲ್ಲರಿಗೂ ಗೊತ್ತಿದ್ದಕ್ಕಲ್ಲ, ಇದು ಆಟಿನು, ಇದು ಚೌಕಾಟಿ, ಹ್ಞೂ ಇದಕ್ಕೆ ಇಸ್ಪಿಟ್ಟು ಹೇಳ್ತಾ,
ಹ್ಞೂ, ಎಷ್ಟು ಅದೇ. ಹ್ಞೂ, ಚೌಕ. ಆಟೀನು. ಹ್ಞೂ, ಇಸ್ಪೀಟು.
ಹ್ಞೂ
ಹ್ಞೂ
ಇದಕ್ಕೆ ಕಾಳವರ ಹೇಳ್ತಾ. ಇಸ್ಪಿಟ್ಟಲ್ಲಿ ನಾಲ್ಕು ಜಾತಿ ಇರ್ತವೆ. ಹಾಂ ಹಾಂ ಈಗ ಈ ಪಟ್ಟಿನಲ್ಲಿ ಹಿಂಗೆ ಹಚ್ಚಿ ಎಲ್ಲವ ಸಫಲ ಮಾಡ್ತೀನಿ, ಪರೆ ಹೊಡಿತೀನಿ.
ಹ್ಞೂ
ಹಾಂ ಹಾಂ
ಹ್ಞೂ ಎಲ್ಲ ಹಳೆ ತಗೋದು ಪಟ್ಟು.
ಸ್ವಲ್ಪ ಹಳೆ ತಾಯ್ದು ಇದು, ಸ್ವಲ್ಪ ಜಾರ್ತಿಲ್ಲ ಅಲ್ಲ, ಆರು ಬಿಟ್ಟು ಪಟ್ಟಂಗಾರ ಇದು ಅಲ್ಲಿತ್ತು, ಹಾಗಾಗಿ ಅದೇ ತೋರಿಸ್ತೀನಿ ಹಾಂ ಹಾಂ ಹಿಂಗೆ ಪಟ್ಟು ಹಿಂಗೆ ಮಾಡಿಡ್ತವಲ್ಲ.
ಹ್ಞೂ ಹ್ಞೂ ಅದೇ. ಹಾಂ,
ಹಾಂ, ಸೊಕ್ಕಂಬ್ರಿ ಹೇಳಿ. ಹಾಂ, ಈಗ ಇದ್ರೊಳಗೆ ನಿನ್ನ ಒಂದು ಎಲೆ ತೆಗೆದು ನನ್ನ ಕೈ ಮೇಲಿಡು, ಆ ನಾಡಿ ನೋಡಿ ಅದು ಇಂಥದ್ದೇ ಎಲೆ ಹೇಳ್ತಿ, ನನಗೆ ತೋರ್ಸೋದು ಬೇಡ. ಹಾಂ ಹಾಂ
ನಿಲ್ಕ ನೋಡ್ಕೇವ, ಏನು ನೋಡ್ಕೋಬೇಕಾದ್ರೆ.
ತೊಂದರೆ.
ಹಾಂ, ಸರಿ.
ಹಾಂ.
ಹ್ಞೂ ಹೌದು, ಕೈ ಮೇಲೆ ಇಡೋಣ. ಹಾಂ.
ಇದು ಆಟಿನ ಐದು.
ಹೌದು, ಹೌದೇ ಹೌದು.
ನೀವೊಂದರ ತೆಕ್ಕೊಡು.
ಹಾಂ, ಯಾವೊಂದೇ ಕೊಡಕತ್ತ. ಹಾಂ, ಕೈ ಮೇಲೆ ಇಡು. ಹ್ಞೂ.
ಇದು ಇಸ್ಪೀಟ್ ನಾಲ್ಕು, ಕಳಾವರ್ ನಾಲ್ಕು.
ಕಾಳ ಕಾಳ ನಾಲ್ಕು, ಇಸ್ಪೀಟ್ ನಾಲ್ಕು.
ಹಾಂ, ಕಳಾವರ್ ನಾಲ್ಕು ಇದು.
ಹಾಂ, ಕೊಡು. ಹಾಂ. ಹೌದು, ನಾಲ್ಕು. ಹ್ಞೂ.
ಮತ್ತೊಂದು ತೆಕ್ಕೊಡು. ಹ್ಞೂ,
ಹೌದಲ್ಲ. ಹಾಂ.
ಇದು ಚೌಕಾಟ್ ರಾಣಿ.
ನೋಡೋಣ.
ನೀವೊಂದರ ತೆಕ್ಕೊಡು, ಯಾವ್ದಾರ ತೆಕ್ಕೊಡು.
ಅದೇ. ನೋಡೋಣ.
ಇದು ಆಟಿನ ಎಕ್ಕ.
ಹೌದು, ಹೌದಲ್ಲ.
ತೆಗಿತ್ಯಾ? ಇಸ್ಪೀಟ್ ಆರು.
ನಾವೊಂದು ತೆಗಿಲ್ಲ.
ಇದು ಕಾಳಾವರ ಎಂಟು,
ಇದು ಭಾರಿ ಜೋರಿನ್ನು. ಎಲ್ಲ ಆಡೋಕೆ ಹಿಂಗೆ ಕೊಟ್ಬಿಟ್ರೆ ಎಲ್ಲ ಗೆದ್ಕೊಂಡೇ ನಡೀತಾ. ಕೈ ಮೇಲೆ.
ಕಾಳಾವರ ಒಂಬತ್ತು.
ಸಾಕಾ?
ಓ.
ಹಾಂ, ಇಡೀ ಪಟ್ಟು ಹಿಂಗೆ ಅಷ್ಟು ಬ್ಯಾ ಎಲ್ಲ ಬೇಕಾದ್ರೆ ಇಂಥದ್ದೊಳ ಮುಂಚೆ ಹೇಳ್ತಿ ಕಡೆ ಹಿಂಗೆ ಬಾಕಿವೆಲ್ಲ ಮತ್ತೆ ಬೇಜಾರು ಪಟ್ಕೊಂಬ್ಲಿಲ್ಲ.
ಹಾಂ. ಹಾಂ.
ಮರೆಯ ಸಾಕೋ ಮರೆಯ ಗಜಾನ ಬಾಬಾ, ನೀನು ಬೇಕಾರೆ ಹೋಗಿ ಮನಿಕೆಯಲ್ಲಿ ರೂಮ್ನಲ್ಲಿ ಹೋಗಿ ಕೇಳು, ನೀನು ಕರ್ಕೊಂಡ್ರೆ ಕಡೆಗೆ ಹೆಂಗಕ್ಕಿಗೆ ಸುಮಾರು ಹತ್ರ ಮರೆಯ ದುಡ್ಡು ಪೂರ ನೀನೇ ಮಾಡ್ಕೊಂಡು ನಡೀತೆ, ನೀನು ಹೋಗಿ ಮನಿಕೆ ಅಂದ.
ಹಾಂ.
ಹಾಗಾಗಿ ಸಾಕಪ್ಪ ಅಂದ, thanks ಧನ್ಯವಾದ ಹಾಕತ್ತೆ ಹೇಳ್ದ. ನಾನು ಹೋಗಿ ರೂಮ್ಗೆ ಮನಿಕೆವಿ. ಮತ್ತೆ ಹಿಂಗೆ ಬೇಕಾದ್ರೆ ಪಟ್ಕೊಂಡು ಮತ್ತೆ ಮಾರ್ಕಿಂಗ್ ಇದ್ದ ನಿಮ್ಮನೆ ಪಟ್ಟಿಯ ಬೇಕಾದ್ರೆ ಹಿಂಗೆ ನೋಡ್ರೆ ನೋಡ್ಕೊಳ್ಳಿ. ಹಾಂ.